ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ಆ ಥರದ್ದು ಏನು ಇಲ್ಲ ಅಂತ ಹೇಳ್ತಾ ಇದ್ದಾರೆ ಹಂಗಾರೆ ಡೆಲ್ಲಿಗೆ ಹೋಗಿದ್ದೆ ಯಾಕೆ ಆಯ್ತು ಇನ್ವಿಟೇಷನ್ ಕೊಡಕ್ಕೆ ಹೋಗಿ ಕರೆಯಕ್ಕೆ ಐದು ನಿಮಿಷದ ಕೆಲಸ ಅಥವಾ ಅರ್ಧ ದಿನದ ಕೆಲಸ ಅಲ್ಲೇ ಡಿ ಕೆ ಶ್ ಕುಮಾರ್ ಅಣ್ತಮ್ಮ ಇಬ್ರು ಅಣ್ತಮಾಸ್ ಸಿಬ್ಬರುನು ಅಲ್ಲೇ ಕೂತ್ಕೊಳೋದು ಡಿ ಕೆ ಶ್ ಕುಮಾರ್ ಸಿದ್ದರಾಮಯ್ಯನ ಬೆಂಬಲಿಗರೆಲ್ಲ ಹೋಗಿ ಡೆಲ್ಲಿಯಲ್ಲಿ ಕೂತ್ಕೊಳ ಅವಶ್ಯಕತೆ ಏನಿತ್ತು ಅಂದ್ರೆ ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇರತಕ್ಕಂಥ ಸರ್ಕಾರ ಈ ಎರಡೂವರೆ ವರ್ಷದ ಒಪ್ಪಂದ ಆಗಿರೋದು ಸತ್ಯ ಅನ್ನೋದು ಇದರಿಂದನೇ ಗೊತ್ತಾಗ್ತಾ ಇದೆ ಇಲ್ಲಾಂದ್ರೆ ಇಷ್ಟು ದಿನಗಳ ಕಾಲ ಡೆಲ್ಲಿಯಲ್ಲಿ ಹೋಗಿ ಕುಳಿತುಕೊಳ್ಳೋ ಅಂತ ಅವಶ್ಯಕತೆ ಬರ್ತಾ ಇರಲ್ಲ ಅವ್ರಿಗೆ ಅಂದರೆ ಇವತ್ತು ಕಾಂಗ್ರೆಸ್ ಗೊಂದಲದ ಗೂಡಾಗಿದೆ ಯಾವ ಕಾಂಗ್ರೆಸ್ಸು ಇವತ್ತು ಅಭಿವೃದ್ಧಿ ಚಿಂತನೆಯನ್ನ ಮಾಡಬೇಕಾಯಿತು ರೈತರ ಕಷ್ಟಗಳನ್ನು ಕೇಳಬೇಕಾಯಿತು ಒಂದು ಕಡೆ ಕಬ್ಬು ಬೆಳೆಗಾರರ ಸಮಸ್ಯೆ ಇನ್ನೂ ಬಗೆಹರದೇ ಇಲ್ಲ ಇನ್ನೂ ಒಂದು ಕಡೆ ಕಾಡು ಮೃಗಗಳ ಹಾವಳಿಯಿಂದ ಜನ ಸಾಯ್ತಾ ಇದ್ದಾರೆ ಇನ್ನೊಂದು ಕಡೆ ಕಾಡು ಮೃಗಗಳು ಅದು ಕೂಡ ಸುಮಾರು ಜಿಂಕೆಗಳು ಇಪ್ಪತ್ತ್ಮೂರು ಕೃಷ್ಣ ಮೃಗಗಳು ಸತ್ತಿರೋ ಅಂಥದ್ದನ್ನು ನಾವು ನೋಡ್ತಾ ಇದ್ದೀರಿ ಇದೆಲ್ಲ ಬಿಟ್ಟು ಡೆಲ್ಲಿಯಲ್ಲೇ ಇದ್ದಾರೆ ಅಂತ ಹೇಳಿದ್ರೆ ಅಂಥ ಘನಂದಾರಿ ಕಾರ್ಯ ಏನು ಡಿ ಕೆ ಶ್ ಕುಮಾರ್ ಹೇಳ್ದಂಗೆ ಅದೇನೋ ನೂರು ಶಂಕುಸ್ಥಾಪನೆಗಳನ್ನು ಮಾಡಬೇಕು ಅಂತ ಆಯಿತು ಶಂಕುಸ್ಥಾಪನೆ ಮಾಡೋಕ್ಕೆ ಕರೆಯೋಕ್ಕೆ ಐದು ನಿಮಿಷದ ಕೆಲಸ ಅಲ್ಲ ಕರ್ನಾಟಕದಲ್ಲಿ ಇವತ್ತು ಮ್ಯೂಸಿಕಲ್ ಚೇರ್ ಅಷ್ಟೇ ಇರೋದು ಯಾರು ಸೀಟ್ ಮೇಲೆ ಕುತ್ಕೊತಾರೆ ಆ ಮ್ಯೂಸಿಕಲ್ ಚೇರ್ ಅಷ್ಟೆ ಅದು ನಡೀತಾ ಇರೋವಂಥ ಘಟನೆ ಅದಕ್ಕೋಸ್ಕರ ಡೆಲ್ಲಿಗೆ ಹೋಗಿದ್ದಾರೆ ಈಗಾಗಲೇ ಮೊನ್ನೆ ಎಲ್ಲ ಮಂತ್ರಿಗಳೆಲ್ಲ ಯಾಕೆ ಖರ್ಗೆ ಅವ್ರನ್ನ ಹೋಗಿ ಭೇಟಿ ಮಾಡಿದ್ರು ಸಾಮು ಎಲ್ಲರೂ ನಮ್ಮನ್ನು ಕಂಟಿನ್ಯೂ ಮಾಡಿ ನಮ್ಮನ್ನು ಕಂಟಿನ್ಯೂ ಮಾಡಿ ಅಂತೇಳಿ ಯಾಕೆ ಭೇಟಿ ಮಾಡಿದ್ರು ಇನ್ನು ಕೆಲವು ಎಮ್ ಎಲ್ ಎಗಳು ಈಗಾಗಲೇ ಬಟ್ಟೆಯೆಲ್ಲ ಹೊಲ್ಸ್ಕೊಂಡು ಮಂತ್ರಿ ಆಗೋಕ್ಕೆ ಅವರೆಲ್ಲ ಯಾಕೆ ಪೆರೇಡ್ಗಳನ್ನು ಮಾಡ್ತಾ ಏನು ಏನೂ ಇಲ್ಲಾಂದ್ರೆ ಇವೆಲ್ಲ ಯಾಕೆ ನಡೀತಿದೆ ಓಕೆ ಬಿ ಜೆ ಪಿ ಆಪಾದನೆ ಸುಳ್ಳು ಸುಳ್ಳು ಅಂತ ಹೇಳ್ತಾ ಇದ್ದಾರೆ ಬಿ ಜೆ ಪಿ ಅವರು ಹೇಳೋದೆಲ್ಲ ಸುಳ್ಳು ಹಂಗೆ ಸುಳ್ಳಾದರೆ ನೀವು ಯಾಕೆ ಡೆಲ್ಲಿಗೆ ಹೋಗಿದ್ದೀರಾ ಎಲ್ಲರೂ ಯಾಕೆ ಖರ್ಗೆ ಅನ್ನು ಹೋಗಿ ಭೇಟಿ ಮಾಡ್ತಾರೆ ಯಾವತ್ತೂ ಇಲ್ದಿದ್ದು ಹಿಂದೆ ಬಾ ಖರ್ಗೆ ಅವರು ನೂರು ಸರಿ ಬಂದವ್ರೆ ಕರ್ನಾಟಕ ಅವಾಗ ಯಾರು ಭೇಟಿ ಮಾಡ್ದಿದ್ದು ಈಗ ಸಾಮೂಹಿಕವಾಗಿ ಯಾಕೆ ಭೇಟಿ ಮಾಡ್ತಾರೆ ಅಂದರೆ ಕರ್ನಾಟಕದಲ್ಲಿ ಮ್ಯೂಸಿಕಲ್ ಚೇರ್ ನಡೀತಾ ಇದೆ ಮುಖ್ಯಮಂತ್ರಿ ಯಾರು ಆಗ್ತಾರೋ ಯಾರು ಹೋಗ್ತಾರೋ ಅನ್ನೋ ಒಂದು ಗೊಂದಲದಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡ್ ಇದೆ ಬಿಹಾರ ಚುನಾವಣೆ ಆದಮೇಲೆ ಅವ್ರಿಗೂ ರಾಹುಲ್ ಗಾಂಧಿಯವ್ರಿಗೂ ಮಖ ತೋರ್ಸೋಕ್ ಇಲ್ಲ ಅವರು ಒಂಥರ ಗೂಡು ಸೇರಿಬಿಟ್ಟವ್ರೆ ಸೊ ಹೋಗಿ ನಮ್ಮ ಅಧಿಕಾರದ ಹಸ್ತಾಂತರದ ಒಂದು ಕೆಲಸವನ್ನು ಇವರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಮಾರು ಉಳಿಸೋದು ಗಳಿಸೋದು ಒಬ್ಬರು ಉಳ್ಸ್ಕೊಳಕ್ಕೆ ಹೋಗ್ತಾ ಇದ್ದಾರೆ ಇನ್ನೊಬ್ಬರು ಗಳಿಸ್ಕೊಳ್ಳಕ್ಕೆ ಹೋಗ್ತಾರೆ ಆದ್ದರಿಂದ ಕರ್ನಾಟಕದಲ್ಲಿ ಇವತ್ತು ಅಧಿಕಾರ ಹಸ್ತಾಂತರದ ಪರ್ವ ನಡೀತಾ ಇದೆ